ಇದು ನಿಮಗೆ ಗೊತ್ತೇ? ಕಾಫಿ ಎಂಬುದು ಜಗತ್ತಿನಲ್ಲಿ ಅತ್ಯಂತ ಪ್ರಿಯವಾದ ಹಾಗೂ ಜನರು ಬಹುಸಂಖ್ಯೆಯಲ್ಲಿ ಕುಡಿಯುವ ಪಾನೀಯ. ಹೀಗಾದರೆ ಹೇಗೆ? ನಿಮಗೆ ನೈಸರ್ಗಿಕ ಕಾಫಿಯ ಸ್ವಾದದ ಜೊತೆಯಲ್ಲಿ ಶರೀರದಲ್ಲಿರುವ ಸಕ್ಕರೆ ಅಂಶವನ್ನೂ ನಿಯಂತ್ರಣಗೊಳಿಸುವ ಪಾನೀಯ ದೊರಕಿದರೆ ಎಷ್ಟು ಸುಲಭದ ಮಾರ್ಗವಲ್ಲವೇ? I-Coffee ಎಂಬುದು ಇಂಡಸ್ ವಿವಾ ಕಂಪನಿಯ ಅತ್ಯಂತ ಅದ್ಭುತವಾದ ಪಾನೀಯ. ಏಕೆಂದರೆ ಇದರಲ್ಲಿ ಕರ್ನಾಟಕದ ಕೊಡಗಿನಲ್ಲಿ ಸಿಗುವ ಉತ್ಕೃಷ್ಟ ಕಾಫಿ ಬೀಜಗಳ ಸಾರ ಅಡಗಿದೆ. I-Coffee ಕ್ರೀಮರ್ ಮತ್ತು I-Coffee ಬ್ಲ್ಯಾಕ್ ಎರಡು ವಿಧಗಳು ದೊರೆಯುತ್ತವೆ. ಐ ಕಾಫಿಯಲ್ಲಿ ಸಾಲ್ಸಿಟಾಲ್ ಎಂಬ ಪ್ರಮುಖ ಅಂಶವಿದ್ದು, ಇದು ಸಲೇಶಿಯಾ ರೆಟಿಕ್ಯುಲೇಟಾ ಅಥವಾ ಏಕನಾಯಕ ಎಂಬ ಮರದ ಬೇರಿನಿಂದ ತಯಾರಿಸಲಾಗುತ್ತದೆ. ಏಕನಾಯಕ ಎಂಬ ಮರವು ಆಯುರ್ವೇದದ ಪುರಾತನ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದು, ಮಧುಮೇಹ ಅಥವಾ ಡಯಾಬಿಟಿಸ್ ರೋಗವನ್ನು ತಡೆಗಟ್ಟುವುದರಲ್ಲಿ ಹೆಸರುವಾಸಿಯಾಗಿದೆ. I-Coffee ಎಂಬುದು ಎಲ್ಲ ವಯಸ್ಸಿನವರು ಉಪಯೋಗಿಸಬಲ್ಲ ಒಂದು ಪಾನೀಯ. ಏಕೆಂದರೆ ಇದರಲ್ಲಿ ಯಾವುದೇ ರೀತಿಯಾದ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ನಿಮ್ಮ ಉತ್ತಮವಾದ ಆರೋಗ್ಯಕ್ಕಾಗಿ ಪ್ರತಿದಿನ ಬೆಳಗ್ಗೆ ಹಾಗೂ ರಾತ್ರಿ ಊಟದ ಅರ್ಧ ಗಂಟೆ ಮೊದಲು I-Coffee ಉಪಯೋಗಿಸಿರಿ. ನಿಮ್ಮ ಪ್ರತಿದಿನದ ಕಾಫಿಯನ್ನು ಬದಲಾಯಿಸಿರಿ ಹಾಗೂ ನಮ್ಮ ಐ ಕಾಫಿಯನ್ನು ಉಪಯೋಗಿಸಿರಿ. ಏಕೆಂದರೆ ನಿಮಗೆ ಕಾಫಿಯ ಸ್ವಾದದ ಜೊತೆಯಲ್ಲಿ ಮಧುಮೇಹವನ್ನು ನಿವಾರಿಸುವಂತಹ ಶಕ್ತಿ ನಮ್ಮ ಐ ಕಾಫಿಯಲ್ಲಿದೆ.